ಆರು ತಾಲೂಕುಗಳು ಕೂಡ ಇದು ಪಕ್ಷಾತೀತವಾಗಿ ನಡೆದಂಥ ಚುನಾವಣೆ ಆಗಿದೆ. ಇದರಲ್ಲಿ ಇದರಲ್ಲಿ ಯಾವುದೇ ರಾಜಕೀಯ ಇದ್ರೂ ಕೂಡ ನಮ್ಮ ಕೃಷಿಕ ಸಮಾಜದಿಂದ ಹೊರಗಡೆ ಅವ್ರು ಯಾವ್ಯಾವ ಪಾರ್ಟಿಗೂ ಸೇರಿರ್ಬೋದು, ಆದರೆ ಅದನ್ನು ಕೃಷಿಕ ಸಮಾಜದಲ್ಲಿ ಅದನ್ನು ನಾವು ಯಾರು ಬಳಸುವಂಥ ಸ್ಥಿತಿಯಲ್ಲಿ ಮೊದಲಿಂದ ಇಲ್ಲ, ಈಗಲೂ ಇಲ್ಲ. ಇವತ್ತು ಭಾರತ ದೇಶದಲ್ಲಿ ಉತ್ತಮ ಕೃಷಿಕ ಸಮಾಜ ಅಂತ ಎರಡು ಅವಾರ್ಡ್ ಬಂದಿದೆ. ಒಂದು Malur first prize, second prize Bangarpet ಬಂದಿದೆ. ರಾಜ್ಯದಲ್ಲಿ ತಗೊಂಡ್ರು ಕೂಡ first prize Malur, second prize Bangarpet ಬಂದಿದೆ. ಜಿಲ್ಲಾ ಮಟ್ಟ ತಗೊಂಡ್ರೆ ಫಸ್ಟ್ ಪ್ರೈಸ್ ಬೆಂಗಳೂರು ನಗರ, ಎರಡನೇದು ಕೋಲಾರ ಜಿಲ್ಲೆ ಬಂದಿದೆ. ಅಂದರೆ ನಮ್ಮದು ಐದು ತಾಲೂಕು ಲೆಕ್ಕ, ಹೊಸದಾಗ ಆರನೇ ತಾಲೂಕು ಕೆ ಜಿ ಎಫ್ ಆಗಿದೆ. ನಮ್ಮದು ನಾಲ್ಕು ತಾಲೂಕುಗಳಲ್ಲಿ ಕೂಡ ಸ್ವಂತ ಕಟ್ಟಡ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಅದಕ್ಕೆ ಕಾರಣಕರ್ತರು ಆಯಾ ತಾಲೂಕು ಕೃಷಿಕ ಸಮಾಜ, ಆಯಾ ತಾಲೂಕು ಕೃಷಿಕ ಸಮಾಜದ ಪದಾಧಿಕಾರಿಗಳು.
ಕೃಷಿಕ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಖಜಾನ್ಸಿ ಎಲೆಕ್ಷನ್ ನಡೀತು. ಅದರಲ್ಲಿ ಬಂಗಾರಪೇಟೆ ತಾಲೂಕಿಗೆ ರಾಜಾರೆಡ್ಡಿ ಅವರು ಮರು ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷರಾಗಿ ಎಸ್ ಗೌಡ್ರು ಆಗಿದ್ದಾರೆ. ಖಜಾನ್ಸಿಯಾಗಿ ಪಾರ್ಥಸಾರಥಿ ಅವರು ಬಾಳ್ಗೂರು ಇವರಾಗಿದ್ದಾರೆ. ಕೆ ಜಿ ಎಫ್ ಇಂದ ವಿಜಯ್ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಅನಿಲ್ ಕುಮಾರ್ ಮತ್ತು ಉಪಾಧ್ಯಕ್ಷರಲ್ಲಿ ಹಾಗೆ ಅನಿಲ್ ಕುಮಾರ್ ಅವರು ಮತ್ತು ಖಜಾನ್ಸಿಯಾಗಿ ಕೇಶವ ರೆಡ್ಡಿಯವರು, ರಾಜಾರೆಡ್ಡಿಯವರು ಇಷ್ಟು ಜನ ಆಗಿದ್ದಾರೆ. ಇವತ್ತು ಅವಿರುದ್ಧವಾಗಿ ನಾವೆಲ್ಲರೂ ಬಂಗಾರಪೇಟೆ ಮತ್ತು K G F K G F ಅಲ್ಲಿ ಹೊಸದಾಗಿ ಈ ವರ್ಷನೇ ಆಗ್ತಾ ಇರೋದು. ಯಾಕೆ ಅದು ಸಪರೇಟ್ ತಾಲೂಕಾಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ಅವರೇ ಆಗ್ತಾರೆ ಕೃಷಿಕ ಸಮಾಜಕ್ಕೆ, ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಅಲ್ಲಿ ಎಲ್ಲ ಕೃಷಿಕರಿಗೆ ಏನಿದೆ, ರೈತರಿಗೆ ಸಹಾಯ ಮಾಡೋ ಕಾರ್ಯಕ್ರಮಗಳನ್ನು ನಮ್ಮ ರಾಜಾರೆಡ್ಡಿ ಮತ್ತು ವಿಜಯ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಸಮಸ್ಯೆ ಬಂದ್ರೂ ರೈತರಿಗೆ ಅವ್ರ ಜೊತೆಲಿ ಇದ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಬದ್ಧರಾಗಿದ್ದೀವಿ. ನಾವು ಇವತ್ತು ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ರಾಜಾರೆಡ್ಡಿ ಒಂದು ಈ ಒಂದು ಕಟ್ಟಡವನ್ನು, ಭವ್ಯವಾದ ಕಟ್ಟಡವನ್ನು ಇಲ್ಲಿ ಕಟ್ಟಿ ಕೃಷಿಕರಿಗೆ ಅನುಕೂಲ ಮಾಡುವಂತ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ತರ ಕೆ ಜಿ ಎಫ್ ಅಲ್ಲೂ ಹೊಸ ಕಮಿಟಿ ಬಂದಿದೆ, ಹೊಸದಾಗಿ ಆಗಿರೋದವರು ಅಲ್ಲಿನ ಶಾಸಕರಾದ ರೂಪಾ ಶಶಿಧರ್ ಹತ್ರ ಮಾತಾಡಿ ಅಲ್ಲಿನೂ ಜಾಗ ತಗೊಂತೀವಿ, ಇಲ್ಲಿನೂ ಬಂಗಾರಪೇಟೆ ಶಾಸಕರ ಹತ್ರ ಮಾತಾಡಿ.
ಮಾರ್ಗದರ್ಶಕರು, ನಮ್ಮ ಹಿತೈಷಿಗಳು, ನಮ್ಮ ಗುರುಗಳಾದಂಥ ನಾಗರಾಜಣ್ಣವರ ಸಂಪೂರ್ಣ ಮಾರ್ಗದರ್ಶನ. ಇಲ್ಲಿ ಈ ಮೊದಲಿದ್ದ ಆಡಳಿತ ಮಂಡಳಿ ನಿರ್ದೇಶಕರ ಸಂಪೂರ್ಣ ಸಹಕಾರ ಎರಡರಿಂದ ನಾನು ಉತ್ತೇಜಿತನಾಗಿ ಈ ಒಂದು ಕಟ್ಟಡ ಕಟ್ಟೋದಕ್ಕೆ ನಾನು ಮುಂದಾಳತ್ವ ವಹಿಸಿಕೊಂಡು ನನ್ನ ಕೈಲಾದ ಮಟ್ಟಿಗೆ ಈ ಕೃಷಿಕ ಸಮಾಜಕ್ಕೆ ಸೇವೆ ಮಾಡಿದ್ದೀನಿ ಅನ್ನೋ ಸಂತೃಪ್ತಿ ನನ್ನ ಮನಸ್ಸಿನಲ್ಲಿದೆ. ಅದೇ ರೀತಿಯ ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲವಾಗಿ ಮತ್ತೆ ನನ್ನನ್ನೇ ಪುನರಾಯ್ಕೆ ಮಾಡೋದಕ್ಕೆ ಸರ್ವಾನುಮತದಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಾರ್ಗದರ್ಶಕರು, ಹಿರಿಯರು ಎಲ್ಲರೂ ಸೇರಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನೂ ಇದನ್ನು ಹೆಚ್ಚಿನ ಹಂತಕ್ಕೆ ಬೆಳೆಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ರೈತರ ಸಂಕಷ್ಟಗಳಿಗೆ ಸದಾ ಬದ್ಧರಾಗಿ ಅವರ ಕಷ್ಟ ಸುಖಗಳಲ್ಲಿ ಅಲ್ಪ ಸ್ವಲ್ಪವಾದರೂ ನಾವು ಪಾಲ್ದಾರರಾಗಿ ಪಾಲು ಹಂಚ್ಕೊಳ್ತೀವಿ ಕಷ್ಟ ಸುಖಗಳಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಅಧಿಕಾರಿ ವೃಂದದವರು, ಶಾಸಕರು, ಮಾನ್ಯ ಸಂಸದರ ಎಲ್ಲರ ಸಹಕಾರ ತಕೊಂಡು ಪಕ್ಷಾತೀತವಾಗಿ ಇದನ್ನು ಇನ್ನೂ ಉತ್ತುಂಗಕ್ಕೆ ಬೆಳೆಸಲು ನಾನು ಪ್ರಯತ್ನ ಮಾಡ್ತೀನಿ. ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.